ಹೇಳ್ಯಾರಪ್ಪ ಅಂತಂದ್ರ ಇವತ್ತು ಧಾಬಾದೊಳಗ ಹೋಗಿ ಊಟ ಮಾಡಿ ಬರ್ತಿ, ದಿನ ಪ್ರತಿ ಖಾನಾವಳಿ ಒಳಗ ಹೋಗಿ ಊಟ ಮಾಡಿ ಬರ್ತಿ, ಹೌದಿಲ್ಲ?
ಯಾಕೆ ಹೇಳ್ಯಾರ ಅದನ್ನ? ಊಟ ಮಾಡಿ ಬರ್ತೀವ್ರಲ್ಲ. ಹಾ ಹಾ ಏನ್ ಹೇಳ್ತಾರ?
ಖರೆ. ಆದ್ರ ಹಿರಿಯರು ಹೇಳ್ತಾರ, ಕರೆ ಅಂಬಲಿ ಅಂತ ಊಟ ಯಾವುದೂ ಆಗುದಿಲ್ಲ ಅಂತ ಹೇಳ್ತಾರ.
ಅಂಬಲಿ ಊಟದಾಗ ಯಾವ ಊಟ ಆಗಂಗಿಲ್ಲ.
ಆಗಂಗಿಲ್ಲ ಅಂತ ಹೇಳ್ಯಾರ. ಮತ್ತಿನ ಚಳಿಗಾಲದೊಳಗ ಬೆಡ್ಸಿಟ್ ಮೇಲೆ ಬೆಡ್ಸಿಟ್ ಹಚ್ಕೊಂಡ ಮನ್ಕೋ ಮಲ್ಲಣ್ಣ,
ಕೌದಿ ಮೇಲೆ ಕೌದಿ, ಎಂಟು ಕೌದಿ ಹೊಚ್ಕೊಂಡು ಮಲ್ಕೋ.
ಕರೆ ಕಂಬಳಿ ಹಂಗ ಆಗುದಿಲ್ಲ ಅಂತ ಹೇಳ್ತಾರ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಹಳ ಚಂದ ಬಹಳ ಮಾರ್ಮಿಕವಾಗಿ ಜಾತ್ರೆಯನ್ನ ಹಮ್ಮಿಕೊಂಡ್ರ ಕರಿಸಿದ್ದೇಶ್ವರನ ಜಾತ್ರೆ,
ಇಲ್ಲಿ ಹಾ ಕರಿಸಿದ್ದೇಶ್ವರ ಜಾತ್ರೆ ಕುರುಬಗಟ್ಟಿ ಗ್ರಾಮದೊಳಗ.
ಹೌದಿಲ್ಲ ಮಲ್ಲಣ್ಣ? ಅದಕ್ಕ ಆ ಈ ಗ್ರಾಮದಲ್ಲಿ ನೆರೆ ಹೊರೆ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳು ಕೇಳಲಿಕ್ಕೆ ಬಂದಿರತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಶರಣ ಸಂತರಿಗೂ, ದೊಡ್ಡ ಮಟ್ಟದವರಿಗೂ, ಅವರಿವರನ್ನದೇ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ, ಯಾಕಪ್ಪ ಅಂತಂದ್ರ ಇಲ್ಲಿ ಏನು ಮೂರು ಮಂದಿ ಯೂಟ್ಯೂಬಿನ ಅಣ್ಣಗಳಿನ ಕೂತಾರಲ್ಲ ನಮ್ಮ ತಮ್ಮ
ಹಾ ಹೌದು ಹೌದು ಆಹಾ ಹೌದು. ಯಾಕ್ರಿ? ಬ್ರಹ್ಮ ವಿಷ್ಣು ಮಹೇಶ್ವರ.
ಇವರು, ಆ ಕಲಬುರಗಿ ನಂದಿನ ಬೆಳಗಾವಿ ಡಿಸ್ಟ್ರಿಕ್ದಾಗ ಎಲ್ಲಿ ಹಾಡಿಕೆ ಇರ್ತಾವಲ್ಲ
ಹಾ ಅಲ್ಲಿ ಅನ್ನಗಳು ಬರವ್ರ ಇರು.
ಪ್ರತಿಯೊಂದು ಹಾಡಿಕೆಗೂ ಬರ್ತಾರ.
ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಹಿಡ್ಕಲ್ಲ ಗಂಟೆ ಮಾಸ್ತರ್ ಅಂದ್ರ ಹಗರ್ ತಿಳಿಬೇಡ ಮಲ್ಲಣ್ಣ.
ಹಾ ಯಾಕ್ರಿ? ಒಟ್ಟ ಎಲ್ಲಿ ಹಾಡಿಕಿರ್ತಾವ ಅಲ್ಲಿ ನಿರ್ಣಾಯಕರಾಗಿರ್ತಾರೆ ಅವ್ರು, ಕರೆಕ್ಟ್ ನಿರ್ಣಯ ಕೊಡ್ತಾರಂತೆ. ಇಂಥ ಕಮಿಟಿ ಕರೆಸ್ತಾರ ಅವ್ರನ್ನ.
ಮಲ್ಲಣ್ಣ ಅವರು ಮಾತಾಡುವಂತ ಮಾತು ಹೆಂಗ ಹೆಂಗಪ್ಪ ಅಂತಂದ್ರ ಒಂದೊಂದು ಮಾತನ್ನು ಮುತ್ತು ಮುತ್ತು ಇದ್ದಂಗ ಮಾತಾಡ್ತಾರ.
ಹೇಳ್ರಲ್ಲ ಹೆಂಗ್ರಿ? ಹೌದಾ?
ಯಾಕಪ್ಪ ಅಂತಂದ್ರ ಯಾರಿಗೆ ಒಗದು ಮಾತಾಡುವಂತ ಗುರುಗಳ ಅವರಲ್ಲ.
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಎಲ್ಲಾ ದೈವದವರಿಗೆ ಮತ್ತ ಹಳ್ಳಿಯಿಂದ ತಿಳಿತನ ಸುದ್ದಿ ಹೋಗಿ ಮುಡಿಸುವಂತ ಯೂಟ್ಯೂಬಿನ ಅಣ್ಣಗಳಿಗೆ ಮತ್ತ ಹಿಡ್ಕಲಿನ ಗಂಟೆ ಮಾಸ್ತರ್ ಅಪ್ಪಾಜಿ ಅವರಿಗೂ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಮಲ್ಲಣ್ಣ ಕರಿಸಿದ್ದೇಶ್ವರನ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾ ಸಂಘಗಳನ್ನ ಇಲ್ಲಿ ಬರಮಾಡಿಕೊಂಡಾರ.
ಹಾ ಹಾ ಹೌದಾ? ಸಲ್ಲಿಸಿ ಏನಾಯ್ತ್ರಿವ? ಬರಮಾಡಿಕೊಂಡಾರ.
ಅವು ಯಾವ್ಯಾವ ಎಷ್ಟು ಗಂಟೆಗೆ ಬಂದಾವ ಅನ್ನೋದು ನಮ್ಮ ಮಾಸ್ತರ್ ಮುದುಕಣ ಮಾಸ್ತರ್ ಹೇಳ್ಯಾರ.
ಸರು ಹೇಳ್ಯಾರ.
ಅದಕ್ಕ ನಾವು ಮಾತಾಡಿ ಬಹಳ ಟೈಮ್ ಜಗ್ಗುದು ಬೇಡ ಮಲ್ಲಣ್ಣ, ದೈವಕ್ಕೆ ವಜ್ಜ ಆಗೋದಗದ ಮಾಡೋದು ಬೇಡ.
ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ ಆ ಈಚ ಕಡೆ ಅವನ ಬಳಗ ಬಹಳ ಚಂದ ಕೂಡೈತಿ.
ಹಾ ಹೌದು, ಬಾಳ ಚಂದ ಕೂಡ್ಯದೇವು ನಿಮ್ಮ ಬಳಗಿದು.
ಅದಕ್ಕ ಆ ಅಣ್ಣನ ಬಳಗ ಅಪ್ಪನ ಬಳಗನು ಬಹಳ ಚಂದ ಕೂಡೈತಿ
ಹ್ಮ್ ಹೌದೌದು, ಇದು ನಮ್ಮ ಬಳಗ್ರಿ ಇದನು.
ಮಲ್ಲಣ್ಣ.
ಹೇಳ್ರಲ್ಲ.
ಇವತ್ತ ನಮ್ಮ ಅವನ ಬಳಗ ಹೆಂಗ ಕೂತಾರ ಕೇಳು,
ಹಾ ಹೆಂಗ್ ಕೂತಾರಿ ಇವ ನಿಮ್ಮ ಅವ್ವನ ಬಳಗದವರು?
ಹೆಂಗ ಕೂತಾರ ಹೆಂಗ ಕಾಣಕತ್ತಾರಪ್ಪ ಅಂತಂದ್ರ
ಹೆಂಗ ಕಾಣಕತ್ತಾರ?
ತಲೆ ತುಂಬ ಸೆರಗ, ಬಂಡಾರ ಹಣಿ ಮ್ಯಾಗ,
ಹೌದಾ? ಕರ್ಸಿದ್ದನು ಬಂಡಾರ ಹಣಿ ಮ್ಯಾಲ,
ಕೈಯಾಗ ಹೆಸರು
ಹಸಿರು ಬಳಿ.
ಹೆಂಗ ಕೂತಾರ, ಹೆಂಗ ಕಾಣಾಕತ್ತಾರಪ್ಪ ಅಂತಂದ್ರ ಸೇಮ ಗುಡ್ಡಾಪುರದ ನಮ್ಮ ಗತ್ತರಿಗೆ ಬಾಗಮ್ಮ ಸವದತ್ತಿ ಎಲ್ಲಮ್ಮ ಚಿಂಚಲಿ ಮಾಯವ ಕೂತಂಗ್ ಕೂತಾರ ಇವತ್ತು ನಮ್ಮ ಅವ್ವನ ಬಳಗದವರು.
ಹೌದಾ? ಹೌದಾ ಹೌದಾ ಹೌದೌದು. ಚಿಂಚಲಿ ಮಾಯಮ್ಮನ ಕುಲಾಯಿ ಕಟ್ಕೊಂಡು ಕೂತಿದ್ರೇನು? ಗುಡ್ಡಾಪುರದ ನಮ್ಮ ಕುರ್ಚಿ ಮ್ಯಾಗ ಕಾಲು ಮ್ಯಾಗ ಕಾಲು ಹಾಕಿ ಕೂತಿದ್ರೇನು? ಏನ್ ಹೇಳ್ತೀವ ತೀರಾ ಹೇಳಿ, ಅತಿ ಹೆಚ್ಚು ಮಾಡಿ ಹೇಳ್ಬೇಡ ಹೆಣ್ಮಕ್ಳನ್ನ.
ಮಲ್ಲೋಣ್ಣ
ಗಂಡ ಮಕ್ಳು ಎದ್ರ ಕಮ್ಮದರತ್ ಮಾಡಿ.
ಅರ್ಥಕ್ಕ ಅನಾರ್ಥ ತಿಳ್ಕೊಂಡು ಮಾತಾಡಬೇಡ.
ಮತ್ತ ಅವನ್ ಬಳಗದವ್ರು ಹೇಳಿ, ಅಪ್ಪನ ಬಳಗದವ್ರು ಏನ್ ಮಾಡ್ಯಾರ?
ಅಪ್ಪನ ಬಳಗದಾರ ಏನು ಮಾಡಿಲ್ಲ.
ಹಾ, ಮತ್ತೆ ಯಾಕವ ಅವ್ರದ್ದು ಹೇಳಿದ್ರಿ?
ಮತ್ತ ಇನ್ನ ಯಾರಿಗ ವರ್ಣನೆ ಮಾಡಿದ್ನೇವ್ ಮಲ್ಲಣ್ಣ?
ಮತ್ತ ಅವನ್ ಬಳಗದವ್ರು ಮಾಡಿದ್ರಲ್ಲ, ಅದಕ್ಕಂದೆ ನಾನು.
ಅವನ ಬಳಗದವ್ರು ಹಿಂಗ ಕೂತಾರ, ಹಿಂಗ ಕಾಣಾಕತ್ತಾರ ಅಂತೇಳಿ ವರ್ಣನೆ ಮಾಡಾಕತ್ತೀನಿ ಓ ಮಲ್ಲಣ್ಣ.
ವರ್ಣನೆ ಮಾಡಕರೆ, ಆದ್ರ ಗಂಡ ಮಕ್ಳಕ್ಕಿಂತ ಏನ್ ಹೆಚ್ಚಿಗಿಲ್ಲ ಅವರು.
ಹೆಚ್ಚಿಗಿಲ್ಲ.
ಹಾ ಹಾ
ಅದಕ್ಕ ಮಲ್ಲಣ್ಣ ಈಗಾಗಲೇ ಗಂಟಿ ಮಾಸ್ತರ್ ಗುರುಗಳು ಹೇಳೋಗ್ಯಾರ, ಹೆಣ್ಮಕ್ಳು ಎಲ್ಲಾದ್ರದಾಗು ಫಸ್ಟ್ ಅದಾರ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿ. ಅದ ಬಸ್ನಾಗಿಟ್ಟ ಫಸ್ಟ್ ನೀವು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ರೊಕ್ಕ ತಗೊಳಾಗಿಟ್ಟೆ ಫಸ್ಟ್ ನೀವು. ನಾ ಮುಂದ ನೀ ಮುಂದ, ನೀ ಮುಂದ ನಾ ಮುಂದ.
ಮಲ್ಲಣ್ಣ ಬರೇ ನಮಗ ಒಂದು ಆಧಾರ್ ಕಾರ್ಡ್ ಹೋದ ಬಸ್ನ್ಯಾಗ ತೋರ್ಸಿದ್ರ ಸಾಕ, ಬಸ್ ಟಿಕೆಟ್ ಫ್ರೀ ಮಾಡ್ಯಾರ.
ಹಾ
ನಿಮಗೇನು ಮಾಡ್ಯಾರ ಹೇಳು?
ಯಾಕ ನಮಗೂ ಮಾಡಂಗಿಲ್ಲತ್ತೀರಿ?
ನಿಮಗೆ ಹೆಂಗ್ ಮಾಡ್ತಾರೋ?
ನಮ್ಮ ಹೆಂಡ್ರ ಸೀರೆ ಉಟ್ಕೊಳ್ಳೋದು, ನಮ್ಮ ಹೆಂಡ್ರ ಆಧಾರ್ ಕಾರ್ಡ್ ತೋರ್ಸೋದು.
ಹಾ, ತೋರಿಸಿದ್ರ
ತೋರ್ಸಿದ್ರೆ ನಮಗೂ ಕಳಿಸ್ತಾರ,
ಬಸ್ ಕಂಡಕ್ಟರ್ ಹಂಗ ಬಿಡ್ತಾನಂತ ತಿಳ್ಕೊಂಡು ಎನ್ನಿ ಗೊತ್ತಿದ್ರು ಮಾತಾಡ್ತಾನ ಮಲ್ಲಣ್ಣ.
ದರ್ಗಾ ಜೈಲಿ ಕಳಿಸ್ತಾನ ನಾವು. ಹಾ ಇನ್ನೊಂದೇನವ,
ಮತ್ತೆ ಇನ್ನೊಂದ, ತಿಂಗಳ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ತಗೋತಾರ, ನೀವು ತಗೋತೀರೇನ?
ನಮಗ ತಿಂಗಳ ಎರಡ್ ಎರಡ್ ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕುದ, ನಮ್ಮ ಅಕೌಂಟಿಗೆ ಹಾಕಿದ್ರ ದಾರಿ ದಂಡ್ಯಾಗ ಕೂತು ವೈನ್ ಶಾಪ್ದಾಗ ಕೂತು ಎರಡೆರಡು ಬಾಟ್ಲಿ ಇಳಿಸ್ತಿದೇವ್ ನಾವು.
ಏನಾತಿತ್ತು? ಎರಡೆರಡು ಬಾಟ್ಲಿ ಇಳಿಸ್ತಿದ್ರು.
ಹಾ, ನೀವು ಗಂಟು ಗೊಳೆ ಮಾಡೋರು, ನಾವು ಆಗಿಂದಾಗ ಇನ್ಕಮಿಂಗ್ ಔಟ್ ಗೋಯಿಂಗ್.
ಅದಕ್ಕ ಯಾಕಪ್ಪ ಅಂತಂದ್ರ ಇನ್ಕಮಿಂಗ ಔಟ್ ಗೋಯಿಂಗ ಹೇಳಾಕತ್ತಿ ಕರೆ.
ಹಾ ಹೌದು ಹೇಳ್ರಲ್ಲ,
ಆದ್ರ ಆ ಎರಡ್ ಸಾವಿರ ರೂಪಾಯಿ ನಮಗ ಕೊಡದ ನಿಮಗ ಕೊಟ್ಟಿದ್ರ ದಿನ ಒಂದೊಂದಲ್ಲ ಎರಡೆರಡು ಇಳಿಸಿ ಇಳಿಸಿ ಊರ ಮುಂದೆ ಎಟ್ಟು ಗದಿಗೆ ಕಟ್ಕೋತಿದ್ರಿ ಯಾರಿಗ್ ಗೊತ್ತು ನೀವೀಗ.
ಕೊಟ್ಟಿದ್ರ ಹೌದು, ಇದು ಮಾತು ಕರೆ.
ಅದಕ್ಕ ಯಾಕಪ್ಪ ಅಂತಂದ್ರ ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗು ದಗದ ಮಾಡೋದು ಬೇಡ ಮಲ್ಲಣ್ಣ.
ಹ್ಮ್ ಎರಡೆರಡ್ ಸಾವಿರ ರೂಪಾಯಿ ತಗೋತಾರ ನಿಮ್ಮ ಅವ್ವನ್ ಬಂದವ್ರು, ಒಂದ್ ಎರಡೆರಡ್ ನೂರು ರೂಪಾಯಿ ಹಾಕೊಂಡ್ ನೋಡಾನು ಆಯೇರಿ.
ಅದಕ್ಕ ಅವ್ರು ಹಾಕಿದ್ರು ಸಂತೋಷದ, ಹಾಕ್ಲಿಕ್ಕಂದ್ರು ಸಂತೋಷದ ಮಲ್ಲಣ್ಣ.
ಹಾ ಏನ ಅಡ್ಡಾಡಿ ಬರ್ಲಿ ಹಿಂಗ ಹೋಗಿ.
ಅದಕ್ಕ ಇರ್ಲಿ ಮಲ್ಲಣ್ಣ, ಬಹಳ ಮಾತಾಡೋದು ಬೇಡ, ಟೈಮ್ ಬಾಳ ಆಗೈತಿ.
ಹ್ಮ್ ಹೌದೌದು ಹೌದು.
ಅದಕ್ಕ ಆ ವಿಷಯ ಹಿಡಿತಾರ.
ಹಾ ವಿಷಯ ಹಿಡಿತಾರೆ ಸರ್.